ಸಾಹಿತ್ಯಕ್ಕೆ ಸತ್ಯವೀರತೀರ್ಥ ಭಜನಾ ಮಂಡಳಿಗೆ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಸಾಹಿತ್ಯಕ್ಕೆ ತಮ್ಮ ಕವನಗಳ ಮುಖಾಂತರ, ಸಾಹಿತ್ಯದ ಮುಖಾಂತರ ಸಂಸಾರದಲ್ಲಿರ್ತಕ್ಕಂಥ ಎಲ್ಲ ತಾಪತ್ರಯಗಳನ್ನ ಸಾಹಿತ್ಯದ ಮೂಲಕ ಹೇಗೆ ಪರಿಹಾರಕೊಳ್ಳಬೇಕು ಹಾಗೂ ಮೋಕ್ಷಕ್ಕೆ ದಾರಿಯನ್ನು ಹುಡುಕಿಕೊಟ್ಟಂಥ ಪುರಂದರದಾಸರ ಆಚ ಇವತ್ತಿನ ದಿವಸದ ಆರಾಧನೆಯನ್ನು ನಮ್ಮ ಗೋಕಾಕದಲ್ಲಿ ಮಾಡಿದ್ದಾರೆ. ಆ ಪುರಂದರದಾಸರು ಸಮಸ್ತ ಬಾಂಧವರಿಗೆಲ್ಲರೂ ಅನುಗ್ರಹ ಮಾಡಿ ತಿಳ್ಕೊಂಡು ಆ ಶ್ರೀನಿವಾಸ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೀನಿ.
ಹರೇ ಶ್ರೀನಿವಾಸ. ಕಳೆದ ಇಪ್ಪತ್ತು ವರ್ಷಗಳಿಂದ ನಾವು ಸತ್ಯವೀರ ತೀರ್ಥ ಭಜನಾ ಮಂಡಳಿಯವರು ಪುರಂದರದಾಸರ ಪುಣ್ಯತಿಥಿಯನ್ನು ಅವರ ಅವರ ಪುರಂದರದಾಸರ ಆರಾಧನೆ ಅವರ ಪುಣ್ಯತಿಥಿಯಿಂದ ಆಚರಿಸ್ಕೊತಾ ಬಂದೀವಿ. ಪ್ರತಿ ವರ್ಷವೂ ನಾವು ನಗರ ಸಂಕೀರ್ತನೆಯನ್ನ ಮಾಡಿ, ಹರಿಭಜನೆಯನ್ನ ಮಾಡಿ, ಈ ಗೋಪಾಲದಾಸರ ಪುಣ್ಯತಿಥಿಯಿಂದ ಪುರಂದರದಾಸರ ಪುಣ್ಯತಿಥಿವರೆಗೆ ನಾವು ಲಕ್ಷ್ಮೀ ಶೋಭಾನ ಸಪ್ತಾಹವನ್ನು ಕೈಕೊಂಡಿದ್ದೀವಿ. ಇದು ಅತ್ಯಂತ.
ವಿಜೃಂಭಣೆಯ ಕಾರ್ಯಕ್ರಮವಾಗಿರ್ತದೆ. ಪುರಂದರದಾಸರು ಎಲ್ಲರಿಗೂ ಗೊತ್ತಿದ್ದಂತೆ ಅಲೌಕಿಕ ಮಾರ್ಗದಿಂದ, ಲೌಕಿಕ ವಿಚಾರಗಳಿಂದ ಅಲೌಕಿಕ ಮಾರ್ಗಕ್ಕೆ ಎಲ್ಲರನ್ನೂ ಕರೆದೊಯ್ದಿದ್ದಾರೆ. ಅವರ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಕೃತಿಗಳು ಅವರು ರಚನೆ ಮಾಡಿದ್ದು, ಅದರಲ್ಲಿ ನಮಗೆ ಲಭ್ಯವಿರುವ ಅನೇಕ ಕೃತಿಗಳು ಲಭ್ಯವಿಲ್ಲ, ಸ್ವಲ್ಪ ಸ್ವಲ್ಪ ಕೃತಿಗಳು ಲಭ್ಯವೆ. ಅವರ ಸೇವೆಯನ್ನು ನಾವು ನಮ್ಮ ಕೀರ್ತನೆಗಳ ಮುಖಾಂತರ ಪ್ರತಿ ವರ್ಷವೂ ಮಾಡಿ ಅವರ ಆರಾಧನೆಯನ್ನು ವಿಜೃಂಭಣೆಯಿಂದ ಆಚರಿಸುತ್ತೇವೆ.
ಸದಸ್ಯರು ಅತ್ಯಂತ ಕ್ರಿಯಾಶೀಲರಾಗಿ ತಮ್ಮ ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದಾರೆ. ಈ ಭಜನಾ ಮಂಡಳಿಯು ಎಲ್ಲಿ ತಮ್ಮ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಅಲ್ಲಿ ಬಹುಮಾನವನ್ನು ಪಡೆದು ಪಡೆದುಕೊಂಡು ಬಂದಿರುತ್ತದೆ. ಈ ಸತ್ಯತೀರ್ಥ ಭಜನಾ ಮಂಡಳಿಯು ಸ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಗೋಕಾಕಕ್ಕೆ ಕೀರ್ತನೆ ಕೀರ್ತಿಯನ್ನು ತಂದಿರುತ್ತದೆ ಅಂತ ಈ ಸಮಯದಲ್ಲಿ ನಾನು ಎರಡು ಮಾತನ್ನು ಹೇಳಲು ಇಚ್ಛಿಸುತ್ತೇನೆ.
ಹರೇ ಶ್ರೀನಿವಾಸ. ಇವತ್ತು ಪುರಂದರದಾಸರ ಪುಣ್ಯತಿಥಿ. ಪಂಢರಪುರದಲ್ಲಿ ಅವ್ರದ್ದೇ ಆದ ಒಂದು ಕಂಬ ಇದೆ, ಪುರಂದರ ಕಂಬ ಅಂಥೇಳಿ. ಅದಕ್ಕೆ ಇವತ್ತು ಪಂಢರಪುರದಲ್ಲಿ ಪೂಜೆ ಮಾಡ್ತಾರೆ. ಬಹಳ ವಿಜೃಂಭಣೆಯಿಂದ ಪಂಢರಪುರದಲ್ಲಿ ಕಾರ್ಯಕ್ರಮ ಆಗ್ತದೆ. ಅದರ ಜೊತೆಗೆ ಹಂಪಿಯಲ್ಲಿ ಪುರಂದರ ಮಂಟಪ ಅಂಥೇಳಿ ಒಂದು ಪುರಂದರ ಮಂಟಪನೇ ಇದೆ. ಅಲ್ಲಿ ಇವತ್ತು ದೊಡ್ಡ ರೀತಿಯಿಂದ ಕಾರ್ಯಕ್ರಮ ಆಗ್ತದೆ. ವ್ಯಾಸರಾಜರ ಸಮಕಾಲೀನರು, ಅವ್ರ ಜೊತೆಗೆ ಪುರಂದರದಾಸರು, ಕನಕದಾಸರು ಎಲ್ಲರೂ ಇದ್ದರು. ವ್ಯಾಸದ ವ್ಯಾಸರಾಯರನ್ನೇ ಪುರಂದರದಾಸರನ್ನು ಹೊಗಳಿದ್ದಾರೆ. ಏನಂತ? ದಾಸರೆಂದರೆ ಪುರಂದರ ದಾಸರಯ್ಯ ಅಂತ. ಅಷ್ಟೊಂದು ಪುರಂದರದಾಸರ ವ್ಯಕ್ತಿತ್ವ ಮಹತ್ವ.
ಮೂರ್ಧಗತಿ ಮೆರೆವ ನೀನೇ. ಕಂದು ಅಮೃತ ಘಟದಿಂದೊಲಿಸಿದ ವಿಷ ಕಂದು ಉಣಿಸಿದವ ನೀನೇ. ಕಂದರ್ಪನ ಸೊದದಿಂದ ಕಣ್ತೆರೆದು ಕೊಂದ ಉಗ್ರನು ನೀನೇ. ಕಂದರ್ಪನ ಸೊದದಿಂದ ಕಣ್ತೆರೆದು ಕೊಂದ ಉಗ್ರನು ನೀನೇ. ನಂದಿರೆ ಶ್ರೀರಾಮನ ನಾಮವ ಚಂದಾಗಿ ಹೊಗಳುವ ನೀನೇ, ಚಂದಾಗಿ ಹೊಗಳುವ.
ಶ್ರೀನಿವಾಸ ಹೇಳಿದ ಸಾರಿಗೆ ಶ್ರೀನಿವಾಸ ನಿಂತಾಳಿಗಳಾಗಿ ಶ್ರೀನಿವಾಸ ಅವರುಳಿಗವ ಮಾಡ್ಬೆ ಶ್ರೀನಿವಾಸ ಎನ್ನ ಸಾಲಿಸು ಬಿಡದಲೆ ಶ್ರೀನಿವಾಸ ಕೋಡಿಗೆ ಶ್ರೀನಿವಾಸ ಕಳ್ಳ ಶ್ರೀನಿವಾಸ ಅಡಿಯಿಂದವರಾದರೆ ಶ್ರೀನಿವಾಸ ಎನ್ನುಲ ಶ್ರೀನಿವಾಸ ಪ್ರೀತಿಕೊಳ್ಳಲವೇ ಶ್ರೀನಿವಾಸ ಮುಂದೆ ಕಾಸಿತು ಶ್ರೀನಿವಾಸ ಮಿಕನಾಸೆ ಗಂಜನಯ್ಯ ಶ್ರೀನಿವಾಸ ಎಂಜಲಾಸೆಯ ಬಂಟನ ಶ್ರೀನಿವಾಸ. ಉತ್ತರಾಯಣದಲ್ಲಿ ಪುರುಷ ಬಹುಳ ಅಮಾವಾಸ್ಯ ಮಂದವಾರ ದಿನದಲ್ಲಿ ಪುರುಷ ಬಹುಳ ಅಮಾವಾಸ್ಯ ಮಂದವಾರ ದಿನದಲ್ಲಿ ತೆರಳಿದರೋ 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 ನಮ್ಮ ಪುರಂದರದಾಸರು ನಿಜ ವೈಕುಂಠಕ್ಕೆ ತೆರಳಿದರು. ಆ ಮಹಾತ್ಮರು ಆ ಯೋಗಿ ವರೇಣ್ಯರು ತೆರಳಿದರು ತೆರಳಿದರು. ವಿದ್ಯಾನಗರದಿ ವಿಠಲನ ವಿಠಲನ ಸನ್ನಿಧಿಯಲ್ಲಿ ವಿದ್ಯಾನಗರದ ವಿಠಲನ ವಿಠಲನ ಸನ್ನಿಧಿಯಲ್ಲಿ ಪ್ರಸಿದ್ಧ ಭಾಗವತರ ಆ ಸಮ್ಮೇಳನದಲ್ಲಿ ಪ್ರಸಿದ್ಧ ಭಾಗವತರ ಆ ಸಮ್ಮೇಳನದಲ್ಲಿ ತೆರಳಿದರೋ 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 ನಮ್ಮ ಪುರಂದರದಾಸರು ನೆಲವೈಕುಂಠಕ್ಕೆ ತೆರಳಿದರು. ಆ ಮಹಾತ್ಮರು ಆ ಯೋಗಿ ವರೇಣ್ಯರು ತೆರಳಿದರು ತೆರಳಿದರೋ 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 ತೆರಳಿದರೋ.
ತೆರಳಿದರೋ ಬೇಡಿದುಂದುಗಿ ಮೊಳಗುತ್ತಿದೆ. ತೆರಳಿದರೋ ತೆರಳಿದರೋ ಆ ಮಹಾತ್ಮರು, ಆ ಯೋಗಿ ವರೇಣ್ಯರು ತೆರಳಿದರು ತೆರಳಿದರು. ಆ ಮಹಾತ್ಮರು, ಆ ಯೋಗಿ ವರೇಣ್ಯರು ತೆರಳಿದರು ತೆರಳಿದರು. ತೆರಳಿದರೋ ತೆರಳಿದರೋ ತೆರಳಿದರೋ.